ಗಣೇಶನ ಮೆರವಣಿಗೆಯಲ್ಲಿ ದರ್ಶನ್ ಖೈದಿ ನಂಬರನ್ನು ಹಾಕಿ ಮೆರವಣಿಗೆಯಲ್ಲಿ ಯುವಕರು ಭಾಗಿಯಾಗಿದ್ದಾರೆ. ಕೈದಿ ನಂಬರ್ 6106 ಟೀ ಶರ್ಟ್ ಅನ್ನು ಧರಿಸಿ ವಿಸರ್ಜನಾ ಮೆರವಣಿಗೆಯಲ್ಲಿ ಯುವಕರು ಭಾಗಿಯಾಗಿರುವಂಥದ್ದು. ಬಳ್ಕೂರು ಸಾರ್ವಜನಿಕ ಗಣೇಶೋತ್ಸವದಲ್ಲಿ ನಂಬರ್ ಹಾಕಿರುವಂತಹ ಹಿನ್ನೆಲೆಯಲ್ಲಿ, ಅಂದ್ರೆ ಈ ಖೈದಿ ನಂಬರ್ ಏನಿದೆಯಲ್ಲ ಆ ನಂಬರನ್ನು ಹಾಕಿರುವಂತಹ ಹಿನ್ನೆಲೆ ಗಲಾಟೆ ಕೂಡ ಆಗುತ್ತೆ. ಕುಂದಾಪುರ ತಾಲೂಕು ಬಳ್ಕೂರು ಸಾರ್ವಜನಿಕ ಗಣೇಶೋತ್ಸವ ಮೆರವಣಿಗೆಯಲ್ಲಿ ವಿವಾದಾಸ್ಪದ ಈ ಒಂದು ಟೀ ಶರ್ಟ್ ಅನ್ನು ನೋಡಿ ಅಲ್ಲಿರುವಂತಹ ಸ್ಥಳೀಯರು ಸಹಜವಾಗಿ ಪ್ರಶ್ನೆ ಮಾಡ್ತಾರೆ, ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಟೀ ಶರ್ಟ್ ತೆಗೆದು ಭಾಗಿಯಾಗುವಂತೆ ಅಲ್ಲಿರುವಂತಹ ಸ್ಥಳೀಯರು ಮನವಿಯನ್ನು ಮಾಡ್ತಾರೆ. ಆಗ್ರಹಿಸಿದ್ರು ಕೂಡ ಕೆಲವೊಂದಿಷ್ಟು ಪುಂಡರು ಕೇಳೋದಿಲ್ಲ. ಆವಾಗ ಗಲಾಟೆ ಆಗತ್ತೆ, ಮಾತಿಗೆ ಮಾತು ಬೆಳೆಯುತ್ತೆ. ನೋಡಿ ಹೆಂಗಂದ್ರೆ ಈ 6106 ಇದೆಯಲ್ಲ, ಪರಪ್ಪನ ಅಗ್ರಹಾರದಲ್ಲಿ ಇರುವಂಥ ಟೈಮಲ್ಲಿ ಕೊಟ್ಟಿರುವಂಥ ಖೈದಿ ನಂಬರ್ ಇದು ದರ್ಶನ್ಗೆ. ಆ ಯುವಕರ ತಂಡ ಏನು ಮಾಡುತ್ತೆ, ಕೈದಿ ನಂಬರ್ 6106 ಅನ್ನುವಂಥ ಒಂದು ವೈಟ್ ಟೀ ಶರ್ಟ್ ಅನ್ನು ಧರಿಸಿ ಈ ಮೆರವಣಿಗೆಯಲ್ಲಿ, ಗಣೇಶನ ಮೆರವಣಿಗೆಯಲ್ಲಿ ಭಾಗಿಯಾಗುವಂಥ ಟೀಮ್ ಇದು. ಆವಾಗ ಏನು ಮಾಡುತ್ತೆ, ಬೇಡ ಈ ರೀತಿಯಾಗಿ ಇಂಥ ಮೆರವಣಿಗೆಯಲ್ಲಿ ಆರೋಪಿಯ ನಂಬರನ್ನು ಹಾಕ್ಕೊಂಡು ಮೆರವಣಿಗೆ ಮಾಡೋದು ಸರಿಯಲ್ಲ ಅಂಥೇಳಿ ಅಲ್ಲಿರುವಂಥ ಸ್ಥಳೀಯರು ಮನವಿಯನ್ನು ಮಾಡ್ತಾರೆ. ಆದರೆ ಯುವಕರು ಕೇಳೋದಿಲ್ಲ. ಏನು ಹೇಳೋದು ಇಂಥವ್ರಿಗೆ? ಅವ್ರು ಹೇಳ್ತಾರಂತೆ, ನಮಗೆ ವಾಕ್ ಸ್ವಾತಂತ್ರ್ಯ ಇದೆ, ನಮಗೆ ಸ್ವಾತಂತ್ರ್ಯ ಇದೆ, ನಾವೇನು ಬೇಕಾದರೂ ಮಾಡ್ತೀವಿ ಅಂತ. ಏನು ಬೇಕಾದರೂ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲಪ್ಪ. ಕೈದಿ ನಂಬರ್ 6106 ಟೀ ಶರ್ಟ್ ಅನ್ನು ಧರಿಸಿ ವಿಸರ್ಜನೆ ಮೆರವಣಿಗೆಯಲ್ಲಿ ಈ ತಂಡ ಭಾಗವಹಿಸುತ್ತೆ. ಚೊಂಗುಡಿ ಫ್ರೆಂಡ್ಸ್ ಬಿಳಿ ಬಣ್ಣದ ಟೀ ಶರ್ಟ್ ಮೇಲೆ ಕೈದಿ ನಂಬರ್ 6106 ಅನ್ನು ಹಾಕಿರುವಂಥ ಯುವಕರ ತಂಡ ಗಣೇಶ ಹಬ್ಬದಲ್ಲಿ ವಿಸರ್ಜನಾ ಮೆರವಣಿಗೆಯಲ್ಲಿ ಈ ರೀತಿಯಾಗಿ ಅಲ್ಲಿರುವಂತಹ ಸ್ಥಳೀಯರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಆ ಯುವಕರ ವಿರುದ್ಧ. ನಾವು ಮಾಡಿದ್ದೇ ಸರಿ, ಸಂವಿಧಾನದ 19ನೇ ವಿಧಿ ಹೇಳುತ್ತೆ, ನಮಗೆ ಸ್ವಾತಂತ್ರ್ಯ ನೀಡಿದೆ ಅಂಥೇಳಿ ಗಲಾಟೆಯನ್ನು ಮಾಡಿಕೊಂಡಿರ್ತಾರೆ. ಟೀ ಶರ್ಟ್ ತೆಗೆದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಪೊಲೀಸರಿಂದ ಅಲ್ಲಿ ಗಲಾಟೆ ಏನಾಗಿತ್ತಲ್ಲ, ಶಾಂತ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಅಥವಾ ಶಾಂತವಾಗಿಸೋದಕ್ಕೆ ಪೊಲೀಸರ ಕಡೆಯಿಂದ ಪ್ರಯತ್ನ ಕೂಡ ಆಗತ್ತೆ. ಯಾವುದಕ್ಕೂ ಕೇರ್ ಮಾಡದೆ ಗಲಾಟೆ ಮಾಡಿ ಅನೂಚಿತವಾಗಿ ವರ್ತಿಸಿರುವಂಥ ಟೀಮ್ ಇದು. ಬಳಿಕ ಸಾಮಾಜಿಕ ಜಾಲತಾಣದಲ್ಲಿ ಅವ್ರೇನು ಮಾಡ್ತಾರೆ ಅಂದರೆ, ಈ ಟೀ ಶರ್ಟನ್ನು ಏನು ಧರಿಸಿರ್ತಾರಲ್ಲ ಆ ಫೋಟೋವನ್ನು ತೆಗೆಸಿ ಸಮರ್ಥಿಸಿಕೊಳ್ಳುವಂಥ ಕೆಲಸಕ್ಕೆ ಈ ಯುವಕರ ತಂಡ ಮುಂದಾಗಿರುವಂಥ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.